ಇನ್ನು ಸಂಕ್ರಾಂತಿ ಹಬ್ಬ ಬಹಳಷ್ಟು ಜನ ಏನ್ ಮಾಡ್ತೀರಾ, 14ನೇ ತಾರೀಕೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ಲಿಕ್ಕೆ ಹೋಗ್ಬಿಡ್ತೀರಾ. ಸಂಕ್ರಾಂತಿ ಏನಕ್ಕೋಸ್ಕರ ಮಾಡಬೇಕು? ಇದು ಸುಗ್ಗಿಯ ಹಬ್ಬ. ನೋಡಿ, ಯಾವಾಗ ನಮಗೆ ಸೂರ್ಯ ಉದಯಕ್ಕೆ ರವಿ ಮಕರ ರಾಶಿಗೆ ಪ್ರವೇಶ ಮಾಡಿರ್ತಕ್ಕಂಥದ್ದು ಪ್ರಾಪ್ತಿಯಾಗುತ್ತೋ ಆಗ ನಾವು ಸಂಕ್ರಾಂತಿ ಹಬ್ಬವನ್ನ ಮಾಡಬೇಕು. ಹಬ್ಬ ಆಚರಣೆಯನ್ನ ಮಾಡ್ತಕ್ಕಂಥವರು 15ನೇ ತಾರೀಕೆ ಹಬ್ಬವನ್ನ ಆಚರಣೆಯನ್ನ ಮಾಡಬೇಕು. ಸಂಕ್ರಮಣ ಆಚರಣೆಯನ್ನ ಮಾಡ್ತಕ್ಕಂಥವರು ನೀವು 14ನೇ ತಾರೀಕು ಮಧ್ಯಾಹ್ನದ ನಂತರ ಮಾಡಬೇಕು. ಅದಕ್ಕೆ ಹೇಳೋದು ಸೂರ್ಯ ಉದಯಕ್ಕೆ, ಸನ್ರೈಸ್ಗೆ ನಮಗೆ ರವಿ ಶನಿ ಅಂದ್ರೆ ಶನಿಯ ಕ್ಷೇತ್ರದಲ್ಲಿ ರವಿ ಸಂಚಾರವನ್ನ ಮಾಡಬೇಕು. ಆ ಸಂಚಾರ ಮಾಡ್ತಕ್ಕಂಥದ್ದು ನಮಗೆ ಸೂರ್ಯ ಉದಯಕ್ಕೆ ಸಿಗ್ತಕ್ಕಂಥದ್ದು ಯಾವತ್ತು? 15ನೇ ತಾರೀಕು ಬೆಳಗ್ಗೆ. ಹಾಗಾಗಿ ಆ ದಿನ ನಮ್ಮ ರಾಸುಗಳನ್ನ ಆರಾಧನೆಯನ್ನ ಮಾಡ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದಲ್ಲಿ ನೀವು ನೋಡಿದ್ದೀರಾ, ಕಿಚಾಯಿಸ್ತಕ್ಕಂಥದ್ದು ಇರಬಹುದು, ಬೆಂಕಿಯಿಂದ ಆರಿಸ್ತಕ್ಕಂಥದ್ದು ಇರಬಹುದು, ದೃಷ್ಟಿ ತೆಗಿತಕ್ಕಂಥದ್ದು ಇರಬಹುದು, ಧಾನ್ಯಗಳನ್ನ ತಂದು ರಾಶಿ ಪೂಜೆ ಮಾಡ್ತಕ್ಕಂಥದ್ದು ಇರಬಹುದು, ಹೆಣ್ಣು ಮಕ್ಕಳು ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲವನ್ನ ಬೀರ್ತಕ್ಕಂಥದ್ದು ಇರಬಹುದು, ಎಳ್ಳು ಬೆಲ್ಲವನ್ನ ತಿಂದು ಒಳ್ಳೆಯ ಮಾತನಾಡಿ ಅಂತ ಮಾತನಾಡ್ಕೊಳ್ತಕ್ಕಂಥದ್ದು ಇರಬಹುದು. ನೋಡಿ, ನಮ್ಮಲ್ಲಿ ಸಪ್ತ ಋಷಿಗಳು ಹಾಕಿಕೊಟ್ಟಿರ್ತಕ್ಕಂಥ ಒಂದು ಹೆಜ್ಜೆ, ನಾವು ಕರಿ ಎಳ್ಳನ್ನ, ಬೆಲ್ಲವನ್ನ, ಕೊಬ್ಬರಿಯನ್ನ ಮಿಶ್ರಣವನ್ನ ಮಾಡಿ ನಾವು ಎಲ್ಲರ ಮನೆಗೂ ಕೂಡ ಕೊಟ್ಟು ಬರ್ತೇವೆ. ಕಬ್ಬಿನ ಸಮೇತ ಕಬ್ಬಿನ ಜಲ್ಲೆಯನ್ನು ಕೂಡ ನಾವು ಅಲಂಕಾರಕ್ಕೆ ಇಡ್ತೇವೆ, ಹೌದಲ್ವಾ? ಆದ್ರೆ ಅರ್ಥ ಮಾಡ್ಕೊಳ್ಳಿ, ಸಪ್ತ ಋಷಿಗಳು ನಮಗೆ ಹಾಕೊಟ್ಟಿರ್ತಕ್ಕಂಥ ಸಂಪ್ರದಾಯ ಏನಿದೆಯೋ ಅದು ನಮ್ಮ ಹೊಳಿತಿಗೋಸ್ಕರ. ಇವತ್ತೂ ಕೂಡ ನಾವು ಅಟ್ಯಾಚ್ಮೆಂಟ್ ಜೀವನದಲ್ಲಿ ಬದುಕ್ತಾ ಇದ್ದೇವೆ, ಹೌದಲ್ವಾ? ಹಾಗೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಹೆಜ್ಜೆ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನವನ್ನ ನಡೀತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಸಂಕ್ರಾಂತಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತಕ್ಕಂಥವರು 15ನೇ ತಾರೀಕು ಆಚರಣೆಯನ್ನ ಮಾಡಿ. ನಿಮ್ಮ ಮನೆಯಲ್ಲಿ ರಾಶಿ ಪೂಜೆಯನ್ನ ಮಾಡ್ತಕ್ಕಂಥದ್ದಿದ್ದರೆ 15ನೇ ತಾರೀಕು ಮಾಡಿ. ಜೊತೆಗೆ ನೀವು ನಿಮ್ಮ ಮನೆಯಲ್ಲಿ ಎಳ್ಳು ಬೆಲ್ಲವನ್ನ ಬೀರ್ತಕ್ಕಂಥದ್ದು 15ನೇ ತಾರೀಕು ಎಳ್ಳು ಬೆಲ್ಲವನ್ನ ಬೀರ್ತಕ್ಕಂಥ ಕೆಲಸವನ್ನ ಮಾಡಿ. ಕನ್ಯಾ ಮಣಿಗಳು ಎಲ್ಲರಿಗೂ ಕೂಡ ಎಳ್ಳು ಬೆಲ್ಲವನ್ನ ಬೀರಿ ಹೊಳ್ಳೆಯನ್ನ ಮಾತಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ. ಇದರ ವೈಜ್ಞಾನಿಕವಾಗಿ ಇದರ ಸಾರಾಂಶವನ್ನ ನಾವು ನೋಡಿದಾಗ ಎಳ್ಳು ಅಂತಕ್ಕಂಥದ್ದು ಜಿಡ್ಡಿನ ಅಂಶ, ಪಚನ ಕ್ರಿಯೆಗೆ ಸಹಕಾರಿ ಆಗತ್ತೆ, ನಂಬರ್ 1. ಎರಡನೇದು ಬೆಲ್ಲ, ಕಬ್ಬಿಣ ಅಂಶ ಹೊಂದಿರುತ್ತೆ. ಕೊಬ್ಬರಿ ನಮ್ಮ ಜೀರ್ಣದ ನಾರಿನ ಅಂಶವನ್ನ ತೆಗೆದು ಹಾಕತ್ತೆ ಹೊರಗಡೆ. ಅಂದ್ರೆ ಇದು ಮೂರುವನ್ನು ಮಿಶ್ರಣವನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ಮಾಡಿ ಎಲ್ಲರಿಗೂ ಕೊಡ್ತಕ್ಕಂಥ ಪದ್ಧತಿ ಏನು ಗೊತ್ತಾ? ವೈಜ್ಞಾನಿಕ ದೃಷ್ಟಿಯಲ್ಲಿ ನಾವು ಜ್ಯೋತಿಷ್ಯರು ಅವಲೋಕಿಸಿದಾಗ ಈ ಒಂದು ಹಿಮಕಾಲದಲ್ಲಿ ನಮ್ಮ ರಕ್ತಗಳು ಹೆಪ್ಪು ಕಟ್ಟಿರುತ್ತೆ.
ಆ ರಕ್ತಗಳು ಹೆಪ್ಪುಕಟ್ಟಿರ್ತಕ್ಕಂಥದ್ದು ಇವತ್ತು ಕೂಡ ಡಾಕ್ಟರ್ನ ಕೇಳಿ, ತುಂಬಾ ಹೈಸಲ್ ಹೋದವರಿಗೆ ಏನಾಗತ್ತೆ ಅಂತಂದ್ರೆ ರಕ್ತ ಚಲನೆ ಅಂತಕ್ಕಂಥದ್ದು ಕಮ್ಮಿ ಆಗತ್ತೆ. ಆ ರಕ್ತ ಚಲನೆ ಅಂತಕ್ಕಂಥದ್ದು ಸರಿಯಾಗಿ ಆಗಬೇಕು ಅನ್ನೋ ಉದ್ದೇಶಕ್ಕೆ ಸಪ್ತರ್ಷಿಗಳು ಅಂದಿನ ಕಾಲದಲ್ಲಿ ನಮಗೆ ಈ ಮಾರ್ಗದರ್ಶನವನ್ನ ಹಾಕಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಬೇರೆಯವರದ್ದು ನಾನು ಹೇಳಿದ ತಕ್ಷಣ ನೀವು ಕೇಳಲೇಬೇಕು ಅಂತಕ್ಕಂಥದ್ದೇನಿಲ್ಲ. ಹೇಳೋದು ನನ್ನ ಧರ್ಮ, ಕೇಳೋದು ಬಿಡೋದು ನಿಮ್ಮ ಕರ್ಮ. ಹಾಗಾಗಿ ಸಂಕ್ರಾಂತಿ ಹಬ್ಬವನ್ನ ಹೆಚ್ಚಿಗೆಯಿಂದ ನಿಮ್ಮ ನಿಮ್ಮ ಕುಲದೇವತೆಯನ್ನ ಆರಾಧನೆಯನ್ನ ಮಾಡಿ, ಎಳ್ಳು ಬೆಲ್ಲವನ್ನ ತಿಂದು ನೀವು ಕೂಡ ಬೇರೆಯವರಿಗೆ ಎಳ್ಳು ಬೆಲ್ಲವನ್ನ ಕೊಟ್ಟು ಒಳ್ಳೆಯ ಮಾತನಾಡಿ. ಇರೋದು 3 ದಿನ ಭೂಮಿಯ ಮೇಲೆ, ನಗು ನಗುತ್ತಾ ಜೀವನವನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ಆಗ ನಿಮ್ಮ ನಿಮ್ಮ ಕುಲದೇವತೆಯು ಕೂಡ ಮೇಲಿಂದ ನೋಡ್ತಾ ಇರ್ತಾರಂತೆ. ಅದಕ್ಕೆ ಹೇಳೋದು, ಕರ್ಮ ಅಂತಕ್ಕಂಥದ್ದು ಯಾರನ್ನ ಬಿಡಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕರ್ಮಣ್ಯೇವಾಧಿಕಾರಸ್ಯ ಜ್ಞಾಪಕ ಇದೆಯಲ್ವಾ? ನೀವು ಎಷ್ಟು ಕೆಲಸ ಒಳ್ಳೆಯ ಕೆಲಸಗಳನ್ನ ಮಾಡ್ತೀರೋ ಅಷ್ಟೇ ಒಳ್ಳೆಯ ಫಲ ಅಂತಕ್ಕಂಥದ್ದು ನಿಮಗೆ ಬರುತ್ತೆ. ನೀವು ಎಷ್ಟು ಸುಳ್ಳು ಹೇಳ್ತೀರೋ, ಎಷ್ಟು ವಂಚನೆ ಮಾಡ್ತೀರೋ, ಎಷ್ಟು ದಗ ಹಾಕ್ತೀರೋ, ಎಷ್ಟು ಮೋಸ ಮಾಡ್ತೀರೋ ಅಷ್ಟೇ ಫಲ ನಿಮಗೆ ಮರುಕಳಿಸುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ. ಆದ್ರೆ ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆಯ ಮಾತನಾಡಿ. ನಿಮಗೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ, ಶ್ರೀಧರ ಭಟ್ಟಾಚಾರ್ಯ ನಿಮ್ಮ ಪರವಾಗಿ, ಶ್ರೀಧರ ಭಟ್ಟಾಚಾರ್ಯ ಗುರೂಜಿಯವರು ನಿಮ್ಮ ನಿಮ್ಮ ಕುಲದೇವತೆಯನ್ನ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಸುಖ ಜೀವನವನ್ನ ಕೊಡು ಹೇ ಭಗವಂತ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.